ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ 2024ರ ಲೋಕಸಭಾ ಚುನಾವಣೆ ಪ್ರಚಾರಕ್ಕಾಗಿ ಅರಮನೆ ಹತ್ತಿರದಲ್ಲಿ ಇರುವ ನ್ಯಾಯವಾದಿಗಳ ಬಾರ್ ಅಸೋಸಿಯೇಷನ್ ಕಚೇರಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿ ಸುದ್ದಿಗಾರರ ಜೊತೆ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಬೆಳಗಾವಿ ಜಿಲ್ಲೆಯಲ್ಲಿ ಚುನಾವಣೆ ಪ್ರಚಾರ ಉತ್ತಮ ರೀತಿಯಿಂದ ನಡೆಯುತ್ತಿದೆ. ದಿನದಿಂದ ದಿನಕ್ಕೆ ಜನರ ವಿಶ್ವಾಸವು ನಮ್ಮ ಪಕ್ಷದ ಮೇಲೆ, ನಮ್ಮ ಮೇಲೆ ಹೆಚ್ಚಾಗುತ್ತಿದೆ. ಮೊದಲ ದಿನದಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಮಾಡಿದ ಕಾರಣಕ್ಕೆ ನಾವು ಗೆಲ್ಲುವ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ನ್ಯಾಯವಾದಿ ಸಂಘದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ದೊರಕಿದೆ. ನರೇಂದ್ರ ಮೋದಿ ನಮ್ಮ ದೇಶದ ಪ್ರಧಾನಿ, ಅವರಿಗೆ ತುಂಬಾನೇ ನಾನು ಗೌರವ ಕೊಡುತ್ತೇನೆ. ದೇಶಕ್ಕಾಗಿ ಒಡವೆ ಹಾಗೂ ಪ್ರಾಣತ್ಯಾಗ ಮಾಡುವಂತಹ ನಮ್ಮ ಕಾಂಗ್ರೆಸ್ ಪಕ್ಷ ಯುದ್ಧದ ಸಂದರ್ಭದಲ್ಲಿ ದೇಶಕ್ಕಾಗಿ ಇಂದಿರಾ ಗಾಂಧಿ ಅವರು ತನ್ನ ಒಡವೆಯನ್ನು ಕೊಟ್ಟಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದವರೆಲ್ಲ ಸೇರಿ ಸರ್ವಾನುಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತೇವೆ ಎಂದು ಭರವಸೆ ನೀಡಿದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್, A2Z news, Ramdurg.
ಪ್ರಚಾರ ತುಂಬ ಚೆನ್ನಾಗಿದೆ ಬ್ರದರ್.
ರೆಸ್ಪಾನ್ಸ್ ಏನು?
ಇವತ್ತು ರೆಸ್ಪಾನ್ಸ್ನು ಎಲ್ಲ ಕಡೆ 8 ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ಜನರ ವಿಶ್ವಾಸ ನಮ್ಮ ಮೇಲಾಗಲಿ ನಮ್ಮ ಪಕ್ಷದ ಮೇಲಾಗಲಿ ಜಾಸ್ತಿ ಆಗ್ತಾ ಇದೆ. ನಮಗೂ ಕೂಡ ನಾವೇನು ಮೊದಲನೇ ದಿನ ಏನು ವಿಜಯ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಇಲೆಕ್ಷನ್ನಲ್ಲಿ ನಿಂತಿದ್ವಿ. ಸೊ ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡು ದಿನ ದಿನಕ್ಕೆ ಹೋಗ್ತಾ ಇದ್ವಿ, ಅದು ಎಲ್ಲದರಲ್ಲೂ ಕೂಡ ಸಕ್ಸಸ್ ಕಾಣಿಸ್ತಾ ಇದೆ.
ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದರು, ಎಲ್ಲ ದೇಶದ ಎಲ್ಲ ಹೆಣ್ಮಕ್ಳ ಬಂಗಾರ ಒಂದು ಕಮ್ಯುನಿಟಿಗೆ ಕಾಂಗ್ರೆಸ್ನವರು ಕೊಡ್ತಾರೆ, ಅವರು ಸರ್ಕಾರ ಬಂದರೆ ಅಂಥೇಳಿ. ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಮಾನ್ಯ ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇಶದ ಪ್ರಧಾನಮಂತ್ರಿ, ಅವ್ರಿಗೆ ಡ್ಯೂ ರೆಸ್ಪೆಕ್ಟ್, ಪ್ರಧಾನಮಂತ್ರಿ ಅವ್ರಿಗೆ ಗೌರವವನ್ನು ಕೊಡ್ತಾ ಅವರು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಯುದ್ಧ ಆದಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧೀಜಿಯವರು ತಮ್ಮ ಒಡವೆಯನ್ನು ದೇಶಕ್ಕೋಸ್ಕರ ಕೊಡ್ತಾರೆ. ಬಂಗಾರ, ಒಡವೆ ಅಂದರೆ ಬಂಗಾರವನ್ನು. ಇನ್ನೊಬ್ಬರು ತಮ್ಮ ಮಂಗಳಸೂತ್ರವನ್ನು ಈ ದೇಶಕ್ಕೆ ಕೊಡ್ತಾರೆ, ಸೋನಿಯಾ ಗಾಂಧಿಯವರು. ಈ ಕಾಂಗ್ರೆಸ್ ಪಕ್ಷದಲ್ಲಿ ಇಂಥದ್ದು ನಡೀತೆ, ದೇಶಕ್ಕೋಸ್ಕರ ಪ್ರಾಣವನ್ನು ಕೊಡೋದು, ಮಂಗಳಸೂತ್ರವನ್ನು ತ್ಯಾಗ ಮಾಡೋದು, ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ಬಹುಶಃ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡುವಷ್ಟು ನಾನು ದೊಡ್ಡವಳನ್ನೂ ಅಲ್ಲ, ನಾನು ಮಾತನಾಡಲಿಕ್ಕೂ ಹೋಗೋದಿಲ್ಲ. ಬಟ್ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಈ ರೀತಿ ಅವ್ರು ಮಾತನಾಡಬಾರ್ದು, ಅವ್ರಿಗೆ ಶೋಭೆ ತರೋದಿಲ್ಲ, ಈ ತುಷ್ಟೀಕರಣ ಸರಿಯಲ್ಲ ಅಂತ ಹೇಳಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.